COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ರಾಗಂ ಚಿತ್ರಮಂದಿರದಲ್ಲಿ ಟರ್ಬೋ ಸಿನಿಮಾ ಭರ್ಜರಿಯಾಗಿ ಪ್ರದರ್ಶನ ಕಾಣ್ತಾ ಇದೆ. ಮೊದಲಿಗೆ ಈ ರಾಗಂ ಚಿತ್ರಮಂದಿರ ಎಲ್ಲಿದೆ ಅಂತ ಕೇಳೋದಾದರೆ ಕೇರಳದ ತ್ರಿಶೂರ್ನಲ್ಲಿದೆ. ಅತ್ಯದ್ಭುತವಾದಂಥ ಚಿತ್ರಮಂದಿರ ಈಗಾಗಲೇ ನೀವು ಪರದೆ ಮೇಲೆ ನೋಡ್ತಾ ಇದ್ದೀರಾ, ಯಾವ ಮಟ್ಟಕ್ಕೆ ಚಿತ್ರಮಂದಿರ ಇದೆ ಅನ್ನೋದನ್ನು. ಬೃಹತ್ ಚಿತ್ರಮಂದಿರ. ಈ ಚಿತ್ರಮಂದಿರಕ್ಕೆ ಹೋದಂತಹ ನಮ್ಮ ಕನ್ನಡದ ನಟರಾದ ರಾಜ್ ಬಿ ಶೆಟ್ಟಿಯವರು ಚಿತ್ರಮಂದಿರವನ್ನು ಮೆಚ್ಚಿಕೊಂಡಿದ್ದಾರೆ. ನನ್ನ ನೆಚ್ಚಿನ ಚಿತ್ರಮಂದಿರ, ನಾನು ಈ ಚಿತ್ರಮಂದಿರದಲ್ಲಿ ಟರ್ಬೋ ಸಿನಿಮಾವನ್ನು ವೀಕ್ಷಣೆ ಮಾಡಿದ್ದೇನೆ ಅಂತ ಚಿತ್ರಮಂದಿರದ ಜೊತೆಗೆ ಸಿನಿಮಾದ ಪ್ರಮೋಷನನ್ನು ಕೂಡ ಮಾಡಿದ್ದಾರೆ.
ഹായ്, നമസ്കാരം. ആ, ഞാനിപ്പോൾ രാഗം തിയേറ്ററിൽ വന്നു. ആം, നമ്മുടെ ടർബോ പടത്തിന്റെ ഫസ്റ്റ് ഷോ ഇവിടെ കണ്ടു. ഇതെന്റെ ഏറ്റവും ഫേവറേറ്റ് തിയേറ്ററാണ് ഇവിടുത്തെ. സോ നല്ല തിയേറ്റർ, നല്ല experience. Thank you so much. And എല്ലാവരും ടർബോ കണ്ടോ and supporters. Thank you.
Thank you.
Turbo ಇದು ಮಲಯಾಳಂ ಸಿನಿಮಾ. ಈ ಸಿನಿಮಾದಲ್ಲಿ ಮುಖ್ಯ ಭೂಮಿಕೆಯಲ್ಲಿ ಮಮ್ಮೂಟಿಯವರು ಕಾಣಿಸಿಕೊಂಡ್ರೆ, ಬಹುಮುಖ್ಯವಾಗಿ ನಮ್ಮ ಕನ್ನಡದ ನಟ ರಾಜ್ ಬಿ ಶೆಟ್ಟಿಯವರು ಖಳನಾಯಕನ ಪಾತ್ರದಲ್ಲಿ ಅಬ್ಬರಿಸಿದ್ದಾರೆ. ಸಿನಿಮಾ ಕೂಡ ಅತ್ಯದ್ಭುತವಾಗಿದೆ. ಹಾಗೆ ಭರ್ಜರಿಯಾಗಿ ಕೇವಲ ಕೇರಳ ಮಾತ್ರವಲ್ಲ, ಪ್ರಪಂಚದಾದ್ಯಂತ ಪ್ರದರ್ಶನ ಕಂಡಿದೆ. ಈಗಾಗಲೇ ಐವತ್ತ ಎರಡು ಪಾಯಿಂಟ್ ಹನ್ನೊಂದು ಕೋಟಿ ಕಲೆಕ್ಷನನ್ನು ಮಾಡಿದೆ ಈ ಸಿನಿಮಾ. ಇನ್ನು ರಾಗಂ ಚಿತ್ರಮಂದಿರದಲ್ಲಿ ಈ ಸಿನಿಮಾ ಭರ್ಜರಿಯಾಗಿ ಪ್ರದರ್ಶನ ಕಾಣ್ತಾ ಇದೆ. ಎಲ್ಲ ಪ್ರದರ್ಶನಗಳು ಕೂಡ ವೀಕೆಂಡ್ನಲ್ಲಿ ಸೋಲ್ಡ್ ಔಟ್ ಆಗಿದೆ. ಈ ಚಿತ್ರಮಂದಿರದಲ್ಲಿ ಸಿಕ್ಕಿರುವುದು ನಾಲ್ಕು ಪ್ರದರ್ಶನ. ಬೆಳಗ್ಗೆ ಒಂಬತ್ತು ಗಂಟೆಗೆ ಮೊದಲ ಪ್ರದರ್ಶನ, ಹಾಗೆ ರಾತ್ರಿ ಹನ್ನೊಂದು ನಲವತ್ತ ಐದಕ್ಕೆ ಕೊನೆಯ ಪ್ರದರ್ಶನ. ಇದರ ಜೊತೆಗೆ ಮತ್ತೊಂದು ಮಲಯಾಳ ಸಿನಿಮಾ ಇದೆ, ಅದಕ್ಕೆ ಎರಡು ಪ್ರದರ್ಶನ. ಒಟ್ಟು ಆರು ಪ್ರದರ್ಶನಗಳು ಈ ಚಿತ್ರಮಂದಿರದಲ್ಲಿ ನಡೆಯುತ್ತೆ. ಇದು ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ, ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರ ಅಲ್ಲ. ಒಟ್ಟು ಆರು ಪ್ರದರ್ಶನ, ಆರರ ಪೈಕಿ ನಾಲ್ಕು ಪ್ರದರ್ಶನವನ್ನು ರಾಗಂ ರಾಗಂ ಚಿತ್ರಮಂದಿರದಲ್ಲಿ ಟರ್ಬೋ ಸಿನಿಮಾಗೆ ನೀಡಲಾಗಿದೆ. ರಾಗಂ ಚಿತ್ರಮಂದಿರ ತುಂಬಾ ಬೃಹತ್ ಚಿತ್ರಮಂದಿರ, ಬೃಹತ್ ಆಸನಗಳುಳ್ಳಂತಹ ಚಿತ್ರಮಂದಿರ, ಸುಖಾಸೀನ ಆಸನಗಳು, ಪಾರ್ಕಿಂಗ್ ವ್ಯವಸ್ಥೆ, Dolby Atmos sound, three D, four K digital screen, ತುಂಬಾ ಅತ್ಯದ್ಭುತವಾದಂಥ ಚಿತ್ರಮಂದಿರ. ಈ ಚಿತ್ರಮಂದಿರದ ಬಗ್ಗೆ ರಾಜ್ ಬಿ ಶೆಟ್ಟಿಯವರು ಮೆಚ್ಚುಗೆಯ ಮಾತುಗಳನ್ನು ಆಡಿರೋದು. ಹಾಗೆ ಸಿನಿಮಾವನ್ನು ಚಿತ್ರಮಂದಿರದಲ್ಲಿ ವೀಕ್ಷಿಸಿ ನಮಗೆ ಬೆಂಬಲಿಸಿ ಅಂತ ರಾಜ್ ಬಿ ಶೆಟ್ಟಿಯವರು ಹೇಳಿದ್ದಾರೆ. ಅದೇನಿರಲಿ, ಚಿತ್ರಮಂದಿರವಂತೂ ಅತ್ಯದ್ಭುತವಾಗಿದೆ.
ಈ ಚಿತ್ರಮಂದಿರಕ್ಕೆ ಹೋದಂಥ ರಾಜ್ ಬಿ ಶೆಟ್ಟಿಯವರು ಚಿತ್ರಮಂದಿರ ನನ್ನ ನೆಚ್ಚಿನ ಚಿತ್ರಮಂದಿರ ಹಾಗೆ ಟರ್ಬೋ ಸಿನಿಮಾವನ್ನು ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಅಂತ ವಿನಂತಿ ಮಾಡಿಕೊಂಡಿದ್ದಾರೆ. ನಮ್ಮ ನಟ, ನಮ್ಮ ಕನ್ನಡದ ನಟ ಮಾಲಿವುಡ್ನಲ್ಲೂ ಕೂಡ ಇದೀಗ ಅಬ್ಬರಿಸಿದ್ದಾರೆ. ಸಿನಿಮಾವನ್ನು ವೀಕ್ಷಣೆ ಮಾಡಿದ ಎಲ್ಲರೂ ಕೂಡ ರಾಜ್ ಬಿ ಶೆಟ್ಟಿಯವರ ಅಭಿನಯದ ಬಗ್ಗೆ ಮೆಚ್ಚುಗೆ ಮಾತುಗಳನ್ನು ಆಡಿದ್ದಾರೆ. ನಮ್ಮ ಕನ್ನಡಿಗರು ಇದೇ ರೀತಿ ಬೆಳೆಯಲಿ, ಎಲ್ಲ ಚಿತ್ರರಂಗದಲ್ಲಿ ಅವರ ಹೆಸರು ಅಜರಾಮರವಾಗಲಿ ಅನ್ನೋದೇ ನಮ್ಮ ಆಶಯ. ನಮಸ್ಕಾರ.